ಚಾನಲ್ಗೆ ಸ್ವಾಗತ. ಅಧ್ಯಾಯ ನಾಲ್ಕು, Veda kalada Sanskriti. ಮೊದಲನೇದಾಗಿ ಈ ಪಾಠದ ಪ್ರಶ್ನೋತ್ತರಗಳು ವಿಡಿಯೋ ಇದಾಗಿದೆ. ಇಲ್ಲಿ ನೋಡ್ಬೋದು, ಆರನೇ ತರಗತಿಯ ನಾಲ್ಕನೇ ಪಾಠ Veda kalada Sanskriti. ಖಾಲಿ ಬಿಟ್ಟ ಸ್ಥಳವನ್ನು ಸೂಕ್ತ ಪದದಿಂದ ಭರ್ತಿ ಮಾಡಿ ಎಂದರೆ, ವೇದ ಎಂದರೆ ಜ್ಞಾನ. ವೇದಗಳು ಸಂಸ್ಕೃತ ಭಾಷೆಯಲ್ಲಿವೆ. ಆರ್ಯರ ಬಣದ ಮುಖ್ಯಸ್ಥರನ್ನು ರಾಜನ್ ಎಂದು ಕರೆಯುತ್ತಿದ್ದರು. ಹಾಗೆ ಕೆಳಗಿನ ಪ್ರಶ್ನೆಗೆ ಉತ್ತರ ಬೇರೆ. ನಾಲ್ಕು ವೇದಗಳು ಯಾವುವು? ಋಗ್ವೇದ, ಯಜುರ್ವೇದ, ಅಥರ್ವವೇದ, ಸಾಮವೇದ. ವೇದಗಳ ನಾಲ್ಕು ವಿಧಗಳಿವೆ. ನಾಲ್ಕು ವರ್ಣಗಳನ್ನು ಹೆಸರಿಸಿದ ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ ಮತ್ತು ಶೂದ್ರ ಎಂಬುದೇ ನಾಲ್ಕು ವರ್ಣಗಳು. ವೇದಕಾಲದ ಇಬ್ಬರು ಶ್ರೇಷ್ಠ ಮಹಿಳಾ ವಿದ್ವಾನಿಗಳು ಯಾರು ಅಂದರೆ ಘೋಷ, ಅಪಾಲ, ಲೋಪಮುದ್ರ, ಇಂದ್ರಾಣಿ, ಈಶ್ವರ. ಭಾರತ ಪ್ರಾಚೀನ ಮಹಾಕಾವ್ಯಗಳು ಯಾವುವು? ಮಹಾಕಾವ್ಯಗಳು ಯಾವುವು? ಭಾರತದ ಪ್ರಾಚೀನ ಮಹಾಕಾವ್ಯಗಳು ಯಾವುವು? ರಾಮಾಯಣ, ಮಹಾಭಾರತ. ವಾಲ್ಮೀಕಿ ರಾಮಾಯಣವನ್ನು, ವೇದವ್ಯಾಸರು ಮಹಾಭಾರತವನ್ನು ರಚಿಸಿದರು. ಗುಂಪಿನಲ್ಲಿ ಚರ್ಚಿಸಿ ಉತ್ತರಿಸಿ ಎಂದಿದ್ದಾರೆ. ಕುಟುಂಬ ಸಮಾಜ ಮೂಲಕ ಇದು ಪೂರ್ವ ವೇದ ಕಾಲದ ಸಮಾಜಕ್ಕೂ ಉತ್ತರ ವೇದ ಕಾಲಕ್ಕೂ ಇರುವ ವ್ಯತ್ಯಾಸ ಎಂದಿದ್ದಾರೆ. ಇದು ಪೂರ್ವ ವೇದ ಕಾಲದ್ದು, ಇದು ಉತ್ತರ ವೇದ ಕಾಲದ್ದು ನೋಡ್ಕೋಬೋದು. ಈ ಕಡೆ ಕೆಳಗಿನ ಎ ಪಟ್ಟಿ ಮತ್ತು ಬಿ ಪಟ್ಟಿಯಲ್ಲಿ ವಿಷಯಗಳನ್ನು ಹೊಂದಿಸಿ ಬರೀರಿ ಎಂದಿದ್ದಾರೆ. ಇಲ್ಲಿ ಎ ಅಂದರೆ ಸೋಮ, ಬಿ ಅಂದರೆ ಮನದ ಮುಕ್ತ ಕೊಟ್ಟಾರೆ. ಅದ್ರ ಸರಿಯಾದ ಉತ್ತರ ಸೋಮನಿಗೆ ಆರ್ಯರಿಗೆ ಪರಿಚಯವಿದ್ದ ಪಾನೀಯ ಅಂತ ಇಲ್ಲಿವರೆಗೂ ನೀವು ಬರಿಬೇಕಾಗತ್ತೆ. ಈ ಪಾಠದ ಪ್ರಶ್ನೋತ್ತರಗಳ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ನಮ್ಮ ಚಾನಲ್ಗೊಂದು ಲೈಕ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ನೀವೇನಾದರೂ ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾರೆ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು. Thank you.